ಬಸ್ ಮತ್ತು ಬೈಕ್ ನಡುವೆ ಅಪಘಾತ. ಹೌದು ಪ್ರಿಯ ವೀಕ್ಷಕರೇ, ಗುರುವಾರ ದಿನಾಂಕ 22-1-2026ರ ಸಾಯಂಕಾಲ ಸುಮಾರು 6 ಗಂಟೆ ಈ ಘಟನೆ ನಡೆದಿರಬಹುದು ಎಂದು ತಿಳಿದುಬಂದಿದೆ. ಬೈಕ್ ಸವಾರ ಗಂಭೀರ ಗಾಯಗೊಂಡು ಬನಹಟ್ಟಿ ಸರಕಾರಿ ಆಸ್ಪತ್ರೆಗೆ ದಾಖಲಿಸಿರುವ ವರದಿಯಾಗಿದೆ. ಬಸ್ ತೇರದಾಳದಿಂದ ಜಮಖಂಡಿ ಕಡೆಗೆ ಹೊರಟಿತ್ತು. ಬೈಕ್ ಸವಾರ ಹಣಗಂಡಿಯ ಒಳರಸ್ತೆ ಹಳಿಂಗಳಿ ಕಡೆಯಿಂದ ಬಂದು ಬಸ್ನ ಬಾಗಿಲ ಬಳಿ ಗುದ್ದಿ ಗಾಯಗೊಂಡಿದ್ದಾನೆ ಎಂದು ಬಸ್ನಲ್ಲಿದ್ದ ನಿರ್ವಾಹಕ ತಿಳಿಸಿದ್ದಾರೆ.